ಈಗಾಗಲೇ ಚಿಕ್ಕೋಡಿ ಭಾಗದಲ್ಲಿ ಇಡೀ ಎಂಟು ಮತಕ್ಷೇತ್ರದಲ್ಲಿ ಒಳ್ಳೆಯ ರೀತಿಯಿಂದ ಪ್ರಚಾರ ನಡೀತಾ ಇದೆ. ಈಗ ಇರ್ತಕ್ಕಂಥ ನಮ್ಮ ಶಾಸಕರಿರ್ಬೋದು, ಸಂಸದರು ಇರ್ಬೋದು, ಮಾಜಿ ಸಂಸದರು, ಮಾಜಿ ಶಾಸಕರು ಮತ್ತು ಎಲ್ಲ ಪದಾಧಿಕಾರಿಗಳು, ಮುಖಂಡರು ಸೇರಿ ಒಳ್ಳೆಯ ರೀತಿಯ ತಮ್ಮನೇ ಆದ ಒಂದು ವಿಶೇಷ ಶೈಲಿಯಲ್ಲಿ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಬೂತ್ ಮಟ್ಟದಲ್ಲಿ ಮತದಾರರಲ್ಲಿ ಹೋಗಿ ಒಂದು ವಿನಮ್ರ ಭಾವನೆಯಿಂದ ಮತದಾರರನ್ನು ವಿನಂತಿಯನ್ನು ಮಾಡಿ ನನಗೆ ಮತವನ್ನು ಕಳಿಸಲು ಬಹಳಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದ ಕಾರಣ ಒಳ್ಳೆಯ ರೀತಿಯಿಂದ ಪ್ರಚಾರ ನಡೆದು ಈ ಕೊನೆಯ ಹಂತದಲ್ಲಿ ಈಗಾಗಲೇ ನಮ್ಮಿರ್ತಕ್ಕಂಥ ನಮ್ಮ ಕೇಂದ್ರೀಯ ಗೃಹ ಮಂತ್ರಿಗಳಾದ ಅಮಿತ್ ಶಾಜಿಯವರು ಕೂಡ ನಾಳೆ ಹುಕ್ಕೇರಿಯಲ್ಲಿ ಒಂದು ಸಭೆಯನ್ನು ಆಯೋಜನೆ ಮಾಡಲಾಗಿದೆ. ಅದೇ ಪ್ರಕಾರ ನಾಡ್ದು ನಾಲ್ಕನೇ ತಾರೀಕು ಹನ್ನೊಂದು ಗಂಟೆಗೆ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳಾದ ಏಕನಾಥ್ ಶಿಂದೆ ಅವರ ಕಾರ್ಯಕ್ರಮ ಕೂಡ ಮಾಡಲಾಗಿದೆ. ಇನ್ನು ನಾಲ್ಕನೇ ತಾರೀಕು ಸಾಯಂಕಾಲ ಅಥವಾ ಐದನೇ ತಾರೀಕು ಮತ್ತೆ ಒಬ್ಬರು ಯಾರಾದರೂ ಮುಖಂಡರು ಒಂದು ಕಾರ್ಯಕ್ರಮ ಆಗ್ಬೋದು ಅಂತ ಅನಿಸ್ತದೆ. ಅದು ರಾಜ್ಯ ನಾಯಕರ ಜೊತೆಗೆ ನಮ್ಮಲ್ಲಿ ಈಗಾಗಲೇ ನಮ್ಮ ನಮ್ಮ ಅಧ್ಯಕ್ಷರಾದ ವಿಜಯೇಂದ್ರ ಅವರು ಇರ್ಬೋದು ಅಥವಾ ಅವ್ರ ಜೊತೆಗೆ ಇರುವ ಪಿ ಪಿ ರಾಜೀವ್ ಅವರು ಇರ್ಬೋದು, ಪ್ರಧಾನ ಕಾರ್ಯದರ್ಶಿ.
ರಾಜ್ಯ ನಾಯಕರದು ಯಾರ್ಯಾರು ಬರ್ತಾ ಇದ್ದಾರೆ?
ಅದೇ ಪ್ರಕಾರ ಇನ್ನೂ ಕೆಲವು ಜನ ಇವತ್ತು ಅಮಿತ್ ಶಾಜಿ ಅವ್ರ ಜೊತೆಗೆ ಅಥವಾ ಏಕನಾಥ್ ಶಿಂದೆಜಿ ಅವ್ರ ಜೊತೆಗೆ ನಮ್ಮ ರಾಜ್ಯದಿಂದ ನಾಯಕರು ಕೂಡ ಆಗಮಿಸ್ತಾ ಇದ್ದಾರೆ.
ರೋಡ್ ಶೋ ಅದು ಏನಿಲ್ಲ ಸರ್? ಅಮಿತ್ ಶಾ.
ರೋಡ್ ಶೋ ಅದು ಎನ್ನುವುದು ಬರೀ ನೇರವಾಗಿ ಸಭೆಯನ್ನು ಏರ್ಪಾಡು ಮಾಡಲಾಗಿದೆ ಅಲ್ಲಲ್ಲಿ.